KC Venugopal congress ನಲ್ಲಿ ಗಾಂಧಿ ಕುಟುಂಬದ ಬಳಿಕದ ಅತ್ಯಂತ ಪ್ರಭಾವಿ ಹೆಸರಿದು. ಗಾಂಧಿ ಕುಟುಂಬದ ಮೂವರ ಬಳಿಕ ಪಕ್ಷದೊಳಗೆ ಅತ್ಯಂತ ಪವರ್ಫುಲ್ ರಾಜಕಾರಣಿ ಯಾರಾದರೂ ಇದ್ರೆ ಅದು KC Venugopal. AICC ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಅಧಿಕೃತವಾಗಿ ಪಕ್ಷದಲ್ಲಿ ನಂಬರ್ 1 ನಾಯಕ. ಆದರೆ ಪಕ್ಷದ ಆಂತರಿಕ ಆಗುಹೋಗುಗಳು, ನೇಮಕಾತಿಗಳಲ್ಲಿ ಗಾಂಧಿ ಕುಟುಂಬದ ಬಳಿಕ ಅತಿ ಹೆಚ್ಚು ಮಾತು ನಡೆಯೋದು KC Venugopal ಅವರದ್ದೇ. ರಾಜ್ಯಗಳ ಘಟಾನುಘಟಿ ನಾಯಕರು ಬಂದು ವೇಣುಗೋಪಾಲ್ ಅವರ ಕಚೇರಿ ಎದುರು ಸಾಲುಗಟ್ಟಿ ಗಂಟೆಗಟ್ಟಲೆ ಕಾದು ಭೇಟಿಯಾಗಬೇಕಾದಂಥ ಸನ್ನಿವೇಶ. congress ನಲ್ಲಿ ಒಂದು ಕಾಲದಲ್ಲಿ ಅಹಮದ್ ಪಟೇಲ್, ಅಸ್ಕರ್ ಫರ್ನಾಂಡಿಸ್ ಅವರಿಗಿದ್ದಂಥ ಪವರ್ ಈಗ ಇರೋದು KCV ಕೈಯಲ್ಲಿ. ಆದರೆ congress ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಅನ್ನುವಂಥ ಸ್ಥಾನ ಎರಡು ಅಲಗಿನ ಕತ್ತಿ ಹಾಗೆ. ಅದು ಆಂತರಿಕವಾಗಿ ಎಷ್ಟು ಪ್ರಭಾವಿನೋ ವೈಯಕ್ತಿಕವಾಗಿ ಅಷ್ಟೇ ರಿಸ್ಕಿ. ಈಗ ವೇಣುಗೋಪಾಲ್ ಪಾಲಿಗೂ ಅಂತಹದೇ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಿಲ್ಲಿಯಲ್ಲಿ ಪಕ್ಷದ ನಾಯಕರಿಗೆ ವೇಣುಗೋಪಾಲ್ ಇಲ್ಲಿಂದ ಹೋದ್ರೆ ಸಾಕಪ್ಪ ಅನ್ನುವಂತಾಗ್ಬಿಟ್ಟಿದೆ. ಆದ್ರೆ ಅವ್ರ ತವರು ರಾಜ್ಯ ಕೇರಳದಲ್ಲಿ ಅವ್ರು ಇಲ್ಲಿಗೆ ವಾಪಸ್ ಬರದೇ ಇದ್ರೆ ಸಾಕು ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿದೆ. ಹಾಗಾಗಿ ಮಹತ್ವಾಕಾಂಕ್ಷಿ KC Venugopal ಈಗ ಅಡಕತ್ರಿಯಲ್ಲಿ ಸಿಲುಕಿದ್ದಾರೆ. ಅವರಿಂದಾಗಿ congress ವರಿಷ್ಠರು ಕೂಡ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ವೇಣುಗೋಪಾಲ್ರಿಂದ ಈಗ ಅತ್ಯಂತ ಇಕ್ಕಟ್ಟಿಗೆ ಸಿಲುಕಿರೋದು ವಿಪಕ್ಷ ನಾಯಕ Rahul Gandhi. ಕೇರಳದ ರಾಜಕೀಯ ವಿಪಕ್ಷಗಳು ಮುಂಬರುವ ವಿಧಾನಸಭೆ ಚುನಾವಣೆಗೆ ಸಿದ್ಧ ಆಗ್ತಾ ಇವೆ. ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ congress ಯಾರ ಹೆಸರು ಪ್ರಕಟಿಸಲಿದೆ ಅನ್ನೋದ್ರ ಬಗ್ಗೆ ಭಾರಿ ಲಾಬಿ ನಡೀತಾ ಇದೆ ಅಂತ ವರದಿಗಳು ಹೇಳ್ತಾ ಇವೆ. ಚುನಾವಣೆಗೆ ಇನ್ನು ಒಂದು ವರ್ಷಕ್ಕೂ ಕಡಿಮೆ ಅವಧಿ ಬಾಕಿ ಇರುವಂತಹ ಸಂದರ್ಭದಲ್ಲಿ congress ಪಕ್ಷದ ಕೇರಳ ಘಟಕದ ಹಿರಿಯ ಮುಖಂಡರು ಸಿಎಂ ಅಭ್ಯರ್ಥಿಯಾಗಿ ತಮ್ಮನ್ನ ಘೋಷಿಸುವಂತೆ ಪಕ್ಷದ ವರಿಷ್ಠರು ಬೆನ್ನು ಬಿದ್ದಿದ್ದಾರೆ. ಇದೀಗ congress ನಿಂದ ಮುಖ್ಯಮಂತ್ರಿ ಅಭ್ಯರ್ಥಿ ರೇಸ್ನಲ್ಲಿ congress ಪ್ರಧಾನ ಕಾರ್ಯದರ್ಶಿ KC Venugopal, congress ಹಿರಿಯ ನಾಯಕ ರಮೇಶ್ ಚನ್ನಿತಲ್, congress ಕೇರಳ ರಾಜ್ಯಾಧ್ಯಕ್ಷ ಕೆಸಿ ಸುಧಾಕರನ್, ಕೇರಳದಲ್ಲಿ ವಿರೋಧ ಪಕ್ಷದ ನಾಯಕ ವಿಡಿ ಸತೀಶನ್ ಮತ್ತೆ ತಿರುವನಂತಪುರಂನಿಂದ ಲೋಕಸಭಾ ಸದಸ್ಯ ಶಶಿ ತರೂರ್ ಪ್ರಮುಖರಾಗಿದ್ದಾರೆ. KC Venugopal ಪಕ್ಷದ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಯಾಗಿ 2019ರಿಂದ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು Rahul Gandhi ಅವರಿಗೆ ಅತ್ಯಂತ ಆಪ್ತರು. ಆದರೆ ಅವರು ಪಕ್ಷದ ಸಂಘಟನಾ ಕಾರ್ಯದರ್ಶಿಯಾಗಿದ್ದ ಅವಧಿಯಲ್ಲಿ ಪಕ್ಷದ ಸಂಘಟನೆ ಕುಸಿದಿದ್ದು ಹಲವಾರು ಚುನಾವಣೆಗಳಲ್ಲಿ ಪಕ್ಷ ಸೋಲ್ ಕಂಡಿದೆ. ಇದು ದಿಲ್ಲಿ ಮಟ್ಟದಲ್ಲಿ ಅವರ ವರ್ಚಸ್ಸು ಕುಂದೋದಿಕ್ಕೆ ಕಾರಣ ಆಗಿದೆ. ಆದರೂ ಹೈಕಮಾಂಡ್ನಲ್ಲಿ ಅವ್ರ ಪ್ರಭಾವ ಏನೂ ಕಡಿಮೆ ಆಗಿಲ್ಲ. ಕೆಲವು ನಾಯಕರ ಪ್ರಕಾರ ಈ ಹಿನ್ನೆಲೆಯಲ್ಲಿ ಅವರನ್ನ AICC ಹುದ್ದೆಯಿಂದ ದೂರ ಇಟ್ಟು ಕೇರಳದಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಬಿಂಬಿಸುವಂತಹ ಯತ್ನ ನಡೀತಾ ಇದೆ ಅಂತ ಹೇಳಲಾಗಿದೆ. ಒಂದು ಕಡೆಗೆ ರಾಷ್ಟ್ರೀಯ ನಾಯಕರು ವೇಣುಗೋಪಾಲ್ ಅವರನ್ನ ದೆಹಲಿಯಿಂದ ದೂರ ಇಡುವಂತಹ ಪ್ರಯತ್ನ ನಡೆಸ್ತಾ ಇದ್ರೆ, ಇನ್ನೊಂದು ಕಡೆಗೆ ಕೇರಳದ ಹಿರಿಯ congress ನಾಯಕರು KC Venugopal ಇಲ್ಲಿಗೆ ಬೇಡವೇ ಬೇಡ ಅನ್ನುವಂಥ ಅಭಿಪ್ರಾಯದಲ್ಲಿದ್ದಾರೆ ಅಂತ ಹೇಳಲಾಗಿದೆ. congress ಮಾತ್ರ ಅಲ್ಲ, UDFನ ಇತರ ಮಿತ್ರ ಪಕ್ಷಗಳು ವೇಣುಗೋಪಾಲ್ ಹೆಸರಿಗೆ ವಿರೋಧವನ್ನು ವ್ಯಕ್ತಪಡಿಸಿವೆ ಅಂತ ಹೇಳಲಾಗಿದೆ. IUML, RSP, CMP, KDP ಪಕ್ಷಗಳ ನಾಯಕರು AICCಯ ವೀಕ್ಷಕರಾಗಿ ಬಂದಂತಹ ದೀಪಾದಾಸ್ ಮುನ್ಷಿ ಅವರ ಎದುರು ವೇಣುಗೋಪಾಲ್ ಅವರನ್ನ ಸಿಎಂ ಅಭ್ಯರ್ಥಿ ಮಾಡೋದಕ್ಕೆ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ವರದಿಯಾಗಿದೆ. ಇನ್ನು ಶಶಿ ತರೂರ್ ತಿರುವನಂತಪುರಂ ಲೋಕಸಭಾ ಕ್ಷೇತ್ರದಲ್ಲಿ ಸತತ 4 ಬಾರಿ ಗೆಲುವು ಸಾಧಿಸಿರುವಂತಹ ಹಿನ್ನೆಲೆಯನ್ನು ಹೊಂದಿದ್ದಾರೆ. ತರೂರ್ ಪಡೆದಂತಹ ಮತಗಳ ಪೈಕಿ ಗಣನೀಯ ಭಾಗವು ಹಿಂದೂ ಮತ್ತೆ ಕ್ರೈಸ್ತ ಮತದಾರರಲ್ಲಿಯೂ ಕೂಡ ಮೊದಲು congress ಗೆ ಮತ ಹಾಕದವರು ಅನ್ನೋದು ಪಕ್ಷದೊಳಗಿನ ವಿಶ್ಲೇಷಣೆ. ಇದು ತರೂರ್ಗೆ ಒದಗುವಂತಹ ತೂಕವನ್ನ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಗುರುತಿಸುವಂತಹ ಸಾಧ್ಯತೆಯನ್ನು ಹೆಚ್ಚಿಸುತ್ತೆ ಅನ್ನುವಂತಹ ಅಭಿಪ್ರಾಯ ಇದೆ.
ರಾಜ್ಯದ ಯುವ ಜನರಲ್ಲಿ ತರೂರ್ ಜನಪ್ರಿಯತೆ ಗಳಿಸಿದ್ದಾರೆ. ಇದರಿಂದ ಪಕ್ಷಕ್ಕೆ ಲಾಭ ಆಗಲಿದೆ ಅನ್ನುವಂಥ ಅಭಿಪ್ರಾಯ ಕೂಡ ಇದೆ. ಇನ್ನು ರಮೇಶ್ ಚನ್ನಿತಲ ಪಕ್ಷದ ಹಿರಿಯ ನಾಯಕ, ಭದ್ರ ತಳಮಟ್ಟದ ನೆಲೆ ಹೊಂದಿದವರಾಗಿದ್ದು ಕೇರಳದ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾರ್ಯಕರ್ತರೊಂದಿಗೆ ಕೆಲಸ ಮಾಡಿದವರಾಗಿದ್ದಾರೆ. ಇನ್ನು ಕೆ ಸುಧಾಕರನ್ ಮತ್ತೆ VD Satheesan ಅವರಿಗೂ ಕೂಡ ಪಕ್ಷದ ಕಾರ್ಯಕರ್ತರು ಹಾಗೆ ಮತದಾರರ ನಡುವೆ ಜನಪ್ರಿಯತೆ ಇದೆ. ಸುಧಾಕರನ್ಗೆ ವರ್ಚಸ್ಸಿದೆ. VD Satheesan ಪಕ್ಷದ ಯುವ ಮುಖಂಡರ ವಲಯದಲ್ಲಿ ಪ್ರಸಿದ್ಧಿಯನ್ನು ಗಳಿಸಿದ್ದಾರೆ ಮತ್ತೆ ಸಂಘಟನೆ ವಿಷಯದಲ್ಲಿ ಉತ್ತಮ ಕೆಲಸ ಮಾಡಿದ್ದಾರೆ. ಪಕ್ಷದ ಮುಖ್ಯಮಂತ್ರಿ ಅಭ್ಯರ್ಥಿ ಹೆಸರು ಘೋಷಣೆಯನ್ನ ಚುನಾವಣೆಯ ನಂತರಕ್ಕೆ ಮುಂದೂಡೋದು ಎಡರಂಗ ಹಾಗೆ ಬಿಜೆಪಿಗಳಿಗೆ ರಾಜಕೀಯ ಲಾಭಕ್ಕೆ ಕಾರಣ ಆಗಬಹುದು ಅಂತ congress ನ ಹಿರಿಯ ನಾಯಕರು ಎಚ್ಚರಿಸ್ತಾ ಇದ್ದಾರೆ. ವಯನಾಡ್ನಿಂದ ಹೊಸದಾಗಿ ಸಂಸದರಾಗಿ ಗೆದ್ದಂತಹ ಪ್ರಿಯಾಂಕಾ ಗಾಂಧಿ ಅವರ ತೀರ್ಮಾನ ಈ ಬೆಳವಣಿಗೆಯಲ್ಲಿ ನಿರ್ಣಾಯಕ ಆಗಬಹುದು ಅಂತ ಹೇಳಲಾಗಿದೆ. ಕೆಲವು ರಾಜ್ಯ ನಾಯಕರು ಪ್ರಿಯಾಂಕಾ ಗಾಂಧಿ ಅವರು ವೇಣುಗೋಪಾಲ್ರನ್ನ ಹೆಚ್ಚಾಗಿ ಇಷ್ಟಪಡೋದಿಲ್ಲ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ದಾರೆ. ಇದರಿಂದಾಗಿ ಅವರು KCV ವಿರುದ್ಧ ನಿಂತ್ರೆ ಸಿಎಂ ಅಭ್ಯರ್ಥಿ ಘೋಷಣೆ ವರಿಷ್ಠರಿಗೆ ಹೆಚ್ಚು ಜಟಿಲ ಆಗಬಹುದು. ಇನ್ನು ವೇಣುಗೋಪಾಲ್ ದಿಲ್ಲಿಯಲ್ಲೇ ಪಕ್ಷದ ಕೆಲಸಗಳಲ್ಲಿ ದಶಕಗಳಿಂದ ಇದ್ದದ್ರಿಂದ ರಾಜ್ಯದಲ್ಲಿ ತಳಮಟ್ಟದಲ್ಲಿ ಪಕ್ಷದಲ್ಲಿ ಹಾಗೂ ಜನರ ನಡುವೆ ಹೆಚ್ಚು ಜನಪ್ರಿಯರಲ್ಲ ಅನ್ನೋದು ಕೂಡ ಅವರಿಗೆ ಮುಳುವಾಗಬಹುದು. ಸಿಎಂ ಅಭ್ಯರ್ಥಿ ಆಯ್ಕೆಯಲ್ಲಿ ಬಿಕ್ಕಟ್ಟು, ಅದಕ್ಕಾಗಿ ಜಿದ್ದಾಜಿದ್ದಿ, ಮತದಾರರಲ್ಲಿ ಗೊಂದಲ ಇವೆಲ್ಲನೂ congress ಸಿಗೆ ಕೇರಳದಲ್ಲಿ ಹಾನಿಕರ ಆಗಬಹುದು ಅನ್ನುವಂಥ ಒಂದು ಆತಂಕ ಇತರ ನಾಯಕರಲ್ಲಿ ಉಂಟಾಗಿದೆ. ಬಿಜೆಪಿಯು ತನ್ನ ಮತದಾರರನ್ನ ಕ್ರೋಢೀಕರಿಸ್ತಾ ಇರುವಂತಹ ಈ ಪರಿಸ್ಥಿತಿಯಲ್ಲಿ congress ನಲ್ಲೂ ಸ್ಪಷ್ಟ ನಾಯಕತ್ವದ ಕೊರತೆ ಇದೆ ಅಂತ ಪ್ರಚಾರ ಆದ್ರೆ LDF ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರಬಹುದು ಅನ್ನುವಂಥ ಶಂಕೆ ವ್ಯಕ್ತವಾಗಿದೆ. congress ಪಕ್ಷವು ಕೇರಳದಲ್ಲಿ ನಾಯಕತ್ವದ ಬಗ್ಗೆ ತಕ್ಷಣ ಸ್ಪಷ್ಟ ನಿರ್ಧಾರ ಕೈಗೊಂಡು ಪಕ್ಷದೊಳಗಿನ ಭಿನ್ನಾಭಿಪ್ರಾಯವನ್ನು ಕಡಿಮೆ ಮಾಡೋದು, ಹಾಗೆ ಚುನಾವಣಾ ತಂತ್ರವನ್ನು ಸುಧಾರಿಸೋದು ಮತ್ತೆ ಮೈತ್ರಿಕೂಟದ ಬಾಹ್ಯ ಒತ್ತಡಗಳನ್ನು ಸಮರ್ಥವಾಗಿ ನಿರ್ವಹಿಸೋದು ಬಹಳ ಮುಖ್ಯ ಆಗಿದೆ. ಇಲ್ಲದೇ ಇದ್ರೆ ರಾಜ್ಯದಲ್ಲಿ ಪಕ್ಷದ ಇನ್ನಷ್ಟು ಕುಸಿತ ಹಾಗೆ LDF ಹಾದಿ ಸುಗಮ ಆಗೋದಂತೂ ಖಚಿತ. ಈಗಿರುವಂತಹ ಪ್ರಶ್ನೆ ಅಂತ ಅಂದ್ರೆ, Rahul Gandhi ಸ್ವತಃ ತನ್ನ ವರ್ಚಸ್ಸನ್ನ ಪಣಕ್ಕಿಟ್ಟು ರಾಜ್ಯದ ಎಲ್ಲ ನಾಯಕರ ವಿರೋಧವನ್ನ ಕಡೆಗಣಿಸಿ ತನ್ನ ಅತ್ಯಾಪ್ತ ನಾಯಕನನ್ನ ಕೇರಳ ಸಿಎಂ ಅಭ್ಯರ್ಥಿ ಅಂತ ಘೋಷಣೆ ಮಾಡುವಂತ ರಿಸ್ಕ್ ಅನ್ನ ತೆಗೆದುಕೊಳ್ತಾರಾ? ಕಾದು ನೋಡಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.